Hello and welcome to the channel. ನಾನು ರಶ್ಮಿತ್. 2 ಡಿಸೆಂಬರ್ ದಿನ ನಿಫ್ಟಿಯಲ್ಲಿ ಏನಾಯಿತು, ಅದೇ ರೀತಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ವಿಡಿಯೋ ಕೇವಲ ಒಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ, ಯಾವುದೇ ಟ್ರೇಡ್ ರೆಕಮೆಂಡೇಶನ್ ವಿಡಿಯೋ ಅಲ್ಲ. ಇವತ್ತು ನಿಫ್ಟಿಯಲ್ಲಿ ಒಂದು ಡೌನ್ ಮೂವ್ನ ನಾವು ನೋಡ್ತೀವಿ. ನಿಫ್ಟಿ ಗ್ಯಾಪ್ ಡೌನ್ ಓಪನ್ ಆಗುತ್ತೆ. ಗ್ಯಾಪ್ ಡೌನ್ ಓಪನ್ ಆಗಿ ಒಂದು ಅಪ್ ಮೂವ್ನ ಕೊಡುವಂಥ ಪ್ರಯತ್ನ ಮಾಡುತ್ತೆ. 26,140 ಲೆವೆಲ್ಗೆ ರೀಚ್ ಆಗುತ್ತೆ. ಅಲ್ಲಿಂದ ರಿಜೆಕ್ಷನನ್ನು ಫೇಸ್ ಮಾಡುತ್ತೆ. ನಮ್ಮ ಹಿಂದಿನ ಅನಾಲಿಸಿಸ್ ವಿಡಿಯೋದಲ್ಲಿ ಈ ಲೆವೆಲ್ಗಿಂತ ಕೆಳಗಡೆ ಸಸ್ಟೈನ್ ಆದರೆ ನೆಗೆಟಿವ್ ಆಗುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಒಂದು ಸಪೋರ್ಟ್ ಲೆವೆಲ್ ಆಗಿತ್ತು. ಗ್ಯಾಪ್ ಡೌನ್ ಓಪನ್ ಆದ ನಂತರ ಅದು ರೆಸಿಸ್ಟೆನ್ಸ್ ಲೆವೆಲ್ ಆಗಿ ಆ್ಯಕ್ಟ್ ಆಗುತ್ತೆ. ಅಲ್ಲಿಂದ ರಿಜೆಕ್ಷನನ್ನು ಫೇಸ್ ಮಾಡುತ್ತೆ. ಒನ್ ವೇ ಸೆಲೋಪನ್ನು ಕೊಡುತ್ತೆ. 26,050 ಲೆವೆಲ್ಗೆ ರೀಚ್ ಆಗುತ್ತೆ. ಇದು ಫಸ್ಟ್ ಸಪೋರ್ಟ್ ಲೆವೆಲ್ ಆಗಿತ್ತು. ಅಲ್ಲಿ ಸಪೋರ್ಟ್ ಪಡ್ಕೊಳ್ಳೋಂಥ ಪ್ರಯತ್ನ ಮಾಡುತ್ತೆ. ಅಗೇನ್ ಡೌನ್ ಬರುತ್ತೆ. ಅಗೇನ್ ಅಲ್ಲಿ ಸಪೋರ್ಟ್ ಪಡ್ಕೊಳ್ಳೋಂಥ ಪ್ರಯತ್ನ ಮಾಡುತ್ತೆ. ಫೇಲ್ ಆಗುತ್ತೆ, ಡೌನ್ ಬರುತ್ತೆ, 26,000 ಲೆವೆಲ್ಗೆ ರೀಚ್ ಆಗುತ್ತೆ. ನಮ್ಮ ಹಿಂದಿನ ಅನಾಲಿಸಿಸ್ ವಿಡಿಯೋದಲ್ಲಿ 26,140 ಲೆವೆಲ್ಗಿಂತ ಕೆಳಗಡೆನೇ ಸಸ್ಟೈನ್ ಆಗ್ತಾ ಇತ್ತು ಅಂತ ಹೇಳಿದೆ. 26,050ರಿಂದ 26,000 ಲೆವೆಲ್ ನಮ್ಮ ನೆಕ್ಸ್ಟ್ ಸಪೋರ್ಟ್ ಲೆವೆಲ್ ಆಗುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಇವತ್ತು 26,000 ಲೆವೆಲ್ ಹತ್ರ ಸಪೋರ್ಟನ್ನು ಪಡ್ಕೊಳ್ಳುತ್ತೆ, ಒಂದು ರಿವರ್ಸಲ್ ಮೂವನ್ನು ಕೊಟ್ಕೊಂಡು 26,050 ಲೆವೆಲ್ ಹತ್ರ ಬಂದು ಕ್ಲೋಸಿಂಗನ್ನು ಕೊಡುತ್ತೆ. ಹಾಗಿದ್ರೆ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾವು ನೋಡೋದಾದರೆ, ಇವತ್ತು ಫಾರ್ಮಾ ಸೆಕ್ಟರ್ ಮಾತ್ರ ಸ್ವಲ್ಪ ಜಸ್ಟ್ ಫ್ಲಾಟಲ್ಲಿ ಕ್ಲೋಸಿಂಗನ್ನು ಕೊಡ್ತು. ಉಳಿದ ಎಲ್ಲ ಸೆಕ್ಟರ್ಗಳು ನೆಗೆಟಿವ್ ಮೂವನ್ನು ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಟ್ಟು ಅಂತ ಹೇಳ್ಬೋದು. Financial service 0.9%, Nifty private bank 0.7%, bank Nifty 0.7%, media 0.4% down ಮೂವನ್ನು ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಟ್ಟರೆ ಎಲ್ಲ ಸೆಕ್ಟರ್ಗಳು ಇವತ್ತು ನೆಗೆಟಿವ್ ಸೈಡಲ್ಲೇ ಇದ್ವು ಅಂತ ಹೇಳ್ಬೋದು. ಅದೇ ರೀತಿ ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋವನ್ನು ನೋಡೋದಾದರೆ ನಿಫ್ಟಿ 50ಯಲ್ಲಿ 38 ಸ್ಟಾಕ್ಗಳು ನೆಗೆಟಿವಲ್ಲಿ ಕ್ಲೋಸಿಂಗನ್ನು ಕೊಟ್ಟು ಅಂತ ಹೇಳ್ಬೋದು. ಕೇವಲ 12 ಸ್ಟಾಕ್ಗಳು ಪಾಸಿಟಿವಲ್ಲಿ ಕ್ಲೋಸಿಂಗನ್ನು ಕೊಟ್ಟು. ನಿಫ್ಟಿ 500ರಲ್ಲಿ ಅಗೈನ್ 340 ಸ್ಟಾಕ್ಗಳು ನೆಗೆಟಿವಲ್ಲಿ ಕ್ಲೋಸಿಂಗನ್ನು ಕೊಟ್ಟು, 150 ಸ್ಟಾಕ್ಗಳು ಪಾಸಿಟಿವಲ್ಲಿ ಕ್ಲೋಸಿಂಗನ್ನು ಕೊಟ್ಟು. ಈ ಒಂದು ಮಾರ್ಕೆಟ್ ಆಲ್ ಟೈಮ್ ಹತ್ರ ಇದ್ದರೂ ಕೂಡ ಒಂದಷ್ಟು ಸ್ಟಾಕ್ಗಳು ಪರ್ಫಾರ್ಮೆನ್ಸನ್ನು ಮಾಡ್ತಾ ಇಲ್ಲ ಅಂತ ಹೇಳ್ಬೋದು. ಈ ಹಿಂದೆ ಮಾರ್ಕೆಟ್ ಆಲ್ ಟೈಮ್ ಹೈ ಹಿಟ್ಟಾದಾಗಲೂ ಕೂಡ ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ಒಂದಷ್ಟು ನೆಗೆಟಿವ್ ಸೈಡಲ್ಲೇ ಇತ್ತು. ಈಗಲೂ ಕೂಡ ಅದು ಕಂಟಿನ್ಯೂ ಆಗಿದೆ. ಇವತ್ತು ಕೂಡ ಬ್ರಾಡರ್ ಮಾರ್ಕೆಟನ್ನು ನೋಡೋದಾದ್ರೆ ನಿಫ್ಟಿ 500ರಲ್ಲಿ 340 ಸ್ಟಾಕ್ಗಳು ನೆಗೆಟಿವಲ್ಲೇ ಕ್ಲೋಸಿಂಗನ್ನು ಕೊಟ್ಟು ಅಂತ ಹೇಳ್ಬೋದು. ಮಾರ್ಕೆಟ್ನ ಮೊಮೆಂಟಮ್ಗೆ ಒಂದಷ್ಟು ಸ್ಟಾಕ್ಗಳು ಸಾಥ್ ಕೊಡ್ತಾ ಇಲ್ಲ ಅಂತ ಹೇಳ್ಬೋದು. ನಾಳೆಗೆ ಯಾವ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ? ಮೊದಲನೇದಾಗಿ ನಾವು ಡೈಲಿ ಚಾರ್ಟನ್ನು ಅಬ್ಸರ್ವ್ ಮಾಡೋಣ. ಡೈಲಿ ಚಾರ್ಟಲ್ಲಿ ಹೈಯರ್ ಲೆವೆಲಿಂದ ರಿಜೆಕ್ಷನ್ ಫೇಸ್ ಮಾಡ್ಕೊಂಡು ಇವತ್ತು ಗ್ಯಾಪ್ ಡೌನ್ ಓಪನ್ ಆಗಿ ಅಗೇನ್ ಈ ಸಪೋರ್ಟ್ ಲೆವೆಲ್ ಏನಿತ್ತು ಇಲ್ಲಿ ರಿಜೆಕ್ಷನ್ ಫೇಸ್ ಮಾಡ್ಕೊಂಡು ಇವತ್ತು ಡೌನ್ ಬಂದಿದೆ ಅಂತ ಹೇಳ್ಬೋದು. ಇಲ್ಲೊಂದು ಆಲ್ ಟೈಮ್ ಹೈ ಹಿಟ್ ಮಾಡೋ ದಿನ ಹೈ ಲೆವೆಲ್ ಸ್ವಲ್ಪ ರಿಜೆಕ್ಷನ್ ಫೇಸ್ ಮಾಡುತ್ತೆ, ಲೋವರ್ ಲೆವೆಲ್ ಸಪೋರ್ಟನ್ನು ಫೇಸ್ ಮಾಡುತ್ತೆ. Next day inside candle create ಆಗುತ್ತೆ. ಅದಾದ ನಂತರ ಗ್ಯಾಪ್ ಅಪ್ ಓಪನ್ ಆಗುತ್ತೆ, ರಿಜೆಕ್ಟ್ ಆಗುತ್ತೆ, ಡೌನ್ ಬರುತ್ತೆ. ಈಗ ಈ ಕ್ಯಾಂಡಲ್ನ ಲೋಕ್ಕಿಂತ ಕೆಳಗಡೆನೇ ಸಸ್ಟೈನ್ ಆಗ್ತಾಯಿದೆ, ಸ್ವಲ್ಪ ನೆಗೆಟಿವ್ ಆಗುತ್ತೆ. ಅಗೇನ್ ಇವತ್ತು ಆ ಲೆವೆಲ್ ಹತ್ರನೇ, ಈ ಸಪೋರ್ಟ್ ಲೆವೆಲ್ ಹತ್ರನೇ ಒಂದು ರಿಜೆಕ್ಷನ್ ಫೇಸ್ ಮಾಡಿಕೊಂಡು ಡೌನ್ ಬಂದು ಕ್ಲೋಸಿಂಗನ್ನು ಕೊಟ್ಟಿದೆ. 15 ಮಿನಿಟ್ ಚಾರ್ಟನ್ನು ನಾವು ಅಬ್ಸರ್ವ್ ಮಾಡಿದ್ರೆ ನಾಳೆಗೆ ಯಾವ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ, ಲೋವರ್ ಲೆವೆಲ್ಲಿ 26,000 ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಸೈಕಲಾಜಿಕಲ್ ನಂಬರ್ ಕೂಡ ಆಗುತ್ತೆ, ಅದು ರೌಂಡ್ ನಂಬರ್ ಆಗುತ್ತೆ. ಸೊ ಹಾಗಾಗಿ ಆ ಲೆವೆಲ್ ನಾಳೆಗೆ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಇಲ್ಲಿಂದ ಒಂದು ಸಪೋರ್ಟನ್ನು ಪಡ್ಕೊಂಡು ಅಪ್ ಮೂವನ್ನು ಕೊಟ್ಟಿರುವಂಥದ್ದು. ಸೊ 26,000 ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿ ಅಗೇನ್ ಇವತ್ತು ಒಂದು ಲೋವರ್ ಲೋನ ಮಾಡಿಕೊಂಡು ಡೌನ್ ಬರ್ತಾ ಇತ್ತು. ಸೊ ಓಪನ್ ಆದಂದರೆ ಡೌನ್ ಬರುತ್ತೆ, ಅಗೇನ್ ಅಪ್ ಹೋಗುತ್ತೆ, ಅಗೇನ್ ಡೌನ್ ಬರುತ್ತೆ, ಅಪ್ ಹೋಗುತ್ತೆ, ಡೌನ್ ಬರುತ್ತೆ. ಸೊ ಹಾಗಾಗಿ ಇವತ್ತು ಇಲ್ಲಿ ಈ 26,050 ಲೆವೆಲನ್ನು ಬ್ರೇಕ್ ಮಾಡಿ ಕ್ಲೋಸಿಂಗನ್ನು ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಒಂದು ಸಪೋರ್ಟ್ ಪಡ್ಕೊಳ್ಳುವಂಥ ಪ್ರಯತ್ನ ಮಾಡಿತ್ತು. 26,050ರಿಂದ 70 ಝೋನ್ ಅಂತ ನಾವು ಟ್ರೀಟ್ ಮಾಡ್ಬೋದು. ಈ ಝೋನ್ ಇಂಪಾರ್ಟೆಂಟ್ ಆಗುತ್ತೆ ನಾಳೆಯ ಟ್ರೇಡಿಂಗ್ ಸೆಷನ್ಗೆ. ಸೊ ಇದು ಇಲ್ಲಿ ಇವತ್ತು ಬೈಯರ್ಗಳು ಒಂದಷ್ಟು ಪ್ರಯತ್ನವನ್ನು ಮಾಡ್ತಾರೆ ಪ್ರೈಸನ್ನು ಅಪ್ ಸೈಡ್ ಪುಷ್ ಮಾಡಲಿಕ್ಕೆ, ಬಟ್ ಸೆಲ್ಲರ್ಗಳು ಅಗೇನ್ ಡೌನ್ ಸೈಡ್ ಪುಷ್ ಮಾಡಿ ಕ್ಲೋಸಿಂಗನ್ನು ಕೊಡ್ತಾರೆ. ಇನ್ ಕೇಸ್ ನಾಳೆ ಫ್ಲಾಟ್ ಓಪನ್ ಆಗುತ್ತೆ, ಓಪನ್ ಆಗಿ ಈ ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ 26,050ರಿಂದ 80 ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ ಮೇ ಬಿ 26,150 ಲೆವೆಲನ್ನು ಟೆಸ್ಟ್ ಮಾಡುವಂಥ ಪ್ರಯತ್ನ ಮಾಡ್ಬೋದು, ಒಂದಷ್ಟು ಅಪ್ ಮೂವ್ನ ಕೊಡುವಂಥ ಪ್ರಯತ್ನವನ್ನು ಮಾಡ್ಬೋದು ಇನ್ ಕೇಸ್ ಈ ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ. So next resistance, strong resistance ಯಾವುದು? 26,150, 140 ಲೆವೆಲ್ ಏನಾಗುತ್ತೆ, ಇದೊಂದು ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಆಗುತ್ತೆ. ಯಾಕೆ ಹೇಳಿದರೆ ಇವತ್ತು ಗ್ಯಾಪ್ ಡೌನ್ ಓಪನ್ ಆಗಿ ಅಲ್ಲಿಂದ ಅಗೇನ್ ರಿಜೆಕ್ಷನನ್ನು ಫೇಸ್ ಮಾಡುತ್ತೆ. ಓಪನ್ ಆದಂದರೆ ಬೈಯರ್ಗಳು ಪ್ರೈಸನ್ನು ಅಪ್ ಸೈಡ್ ಪುಷ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಬಟ್ ಅಗೇನ್ ಇಲ್ಲಿ ಸೆಲ್ಲರ್ಗಳು ಪ್ರೈಸನ್ನು ಡೌನ್ ಸೈಡ್ ಪುಷ್ ಮಾಡ್ತಾರೆ. ಇದು ಒಂದು ಸ್ಟ್ರಾಂಗ್ ಬೈಯಿಂಗ್ ಏರಿಯಾ ಆಗುತ್ತೆ. ಇಲ್ಲಿಂದ ಒಂದು ಅಪ್ ಮೂವ್ನ ಕೊಟ್ಟಿತ್ತು, ರಿಜೆಕ್ಟ್ ಆಗಿ ಡೌನ್ ಬಂದಾಗ ಅಗೇನ್ ಬೈಯರ್ಗಳು ಪ್ರೈಸನ್ನು ಅಪ್ ಸೈಡ್ ಪುಷ್ ಮಾಡ್ತಾರೆ. ಅಗೇನ್ ಪ್ರೀವಿಯಸ್ ಟ್ರೇಡಿಂಗ್ ಸೆಷನಲ್ಲಿ ಡೌನ್ ಬರುತ್ತೆ, ಇಲ್ಲಿ ಬೈಯರ್ಗಳು ಪ್ರೈಸನ್ನು ಅಪ್ ಸೈಡ್ ಪುಷ್ ಮಾಡುವಂಥ ಪ್ರಯತ್ನ ಮಾಡ್ತಾರೆ, ಅಗೇನ್ ಸೆಲ್ಲರ್ ಡೌನ್ ಬರ್ತಾರೆ. ಇವತ್ತು ಕೂಡ ಅಷ್ಟೇ ಹೈಯರ್ ಲೆವೆಲ್ಗೆ ರೀಚ್ ಆದಾಗ ಸೆಲ್ಲರ್ ಪ್ರೈಸನ್ನು ಡೌನ್ ಸೈಡ್ ಪುಷ್ ಮಾಡಿ ಪ್ರೈಸ್ ಡೌನ್ ಬಂದಿರುವಂಥ. ಸೊ ಹಾಗಾಗಿ ಈ 26,140 ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಆಗುತ್ತೆ. ಈ ಲೆವೆಲ್ಗಿಂತ ಮೇಲೆ ಸಸ್ಟೈನ್ ಆದರೆ ಮಾತ್ರ ಪುನಃ ಒಂದು ಫ್ರೆಶ್ ಹೈಯನ್ನು ಟೆಸ್ಟ್ ಮಾಡಲಿಕ್ಕೆ ಅಟೆಂಪ್ಟನ್ನು ಮಾಡುತ್ತೆ. ಅದೇ ರೀತಿ ಲೋವರ್ ಲೆವೆಲ್ಲಿ ನಿಮಗೆ ಫ್ಲಾಟ್ ಓಪನ್ ಆಗಿ ಈ 26,000 ಲೆವೆಲ್ಗಿಂತ ಕೆಳಗಡೆ ಸಸ್ಟೈನ್ ಆಗ್ತಾ ಇತ್ತು ಅಂತ ಹೇಳಿ ನೆಗೆಟಿವ್ ಆಗುತ್ತೆ. ನೆಕ್ಸ್ಟ್ 25,880, 860 ಲೆವೆಲ್ ನಮ್ಮ ಡೌನ್ ಸೈಡ್ ಸಪೋರ್ಟ್ ಆಗುತ್ತೆ. ಇಲ್ಲಿ ಶಾರ್ಪ್ ಸೆಲಪ್ ಆದ ನಂತರ ನೆಕ್ಸ್ಟ್ ಒಂದು ಅಪ್ ಮೂವ್ ರ್ಯಾಲಿಯನ್ನು ಏನು ಸ್ಟಾರ್ಟ್ ಮಾಡಿತ್ತು, ಸೊ ಆ ಝೋನ್ ನಮ್ಮ ನೆಕ್ಸ್ಟ್ ಸಪೋರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ 26,000 ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ನಾವು ವಾಚ್ ಮಾಡಬೇಕಾಗತ್ತೆ. ಹಾಗೆ ನಿಫ್ಟಿಯ ಓಪನ್ ಇಂಟ್ರೆಸ್ಟನ್ನು ನೋಡೋದ್ರೆ ಇವತ್ತು 26,000 ಪುಟ್ಟಲ್ಲಿ ಅಡಿಷನ್ ಆಯಿತು ಅಂತ ಹೇಳ್ಬೋದು. ಹಾಗೆ 26,000 ಕಾಲಲ್ಲಿಯೂ ಅಡಿಷನ್ ಆಗಿದೆ, 26,100 ಹಾಗೆ 200ರಲ್ಲಿಯೂ ಕಾಲಲ್ಲಿ ಅಡಿಷನ್ ಆಗ್ತದೆ. ಸೊ ಕಾಲಲ್ಲಿ ಹೈಯೆಸ್ಟ್ ಅಡಿಷನ್ ಆಗ್ತದೆ. ಸೊ ಲೋವರ್ ಲೆವೆಲ್ ಸಪೋರ್ಟ್ ಇರುವಂಥದ್ದು 26,000. ಸೊ 26,000 ಲೆವೆಲ್ಗಿಂತ ಕೆಳಗಡೆ ಸಸ್ಟೈನ್ ಆಗ್ತಾ ಇತ್ತು ಅಂದರೆ ನೆಕ್ಸ್ಟ್ 26,800ರಲ್ಲಿ ಒಂದಷ್ಟು ಓಪನ್ ಇಂಟ್ರೆಸ್ಟ್ ಇರುವಂಥದ್ದು. ಸೊ ಹಾಗಾಗಿ ಇದೊಂದು ಕ್ರೂಷಿಯಲ್ ಲೆವೆಲ್ ಆಗುತ್ತೆ. 26,000 ಲೆವೆಲ್ ಹೋಲ್ಡ್ ಆಗಬೇಕಾಗತ್ತೆ, ಒಂದಷ್ಟು ಬಯರ್ಗಳು ಅಗೇನ್ ಫ್ರೆಶ್ ಅಟೆಂಪ್ಟನ್ನು ಮಾಡಬೇಕು ಅಂತೇಳಿ. ಸೊ ನೆಕ್ಸ್ಟ್ ವೀಕ್ ನಾವು ಆಪ್ಷನನ್ನು ನೋಡಿದಾಗ ಇವತ್ತು ಕಾಲಲ್ಲೇ ಹೈಯೆಸ್ಟ್ ರೈಟಿಂಗ್ ಆಗಿರುವಂಥದ್ದು. ಸೊ ಮಾರ್ಕೆಟ್ ಡೌನ್ ಬರ್ತಿತ್ತು, ಕಾಲಲ್ಲೇ ಹೈಯೆಸ್ಟ್ ರೈಟಿಂಗ್ ಆಗಿದೆ. ಸೊ ಒಂದು ನೆಗೆಟಿವ್ ಸೆಂಟಿಮೆಂಟ್ ಅಗೇನ್ ನಾಳೆಗೆ ಕ್ಯಾರಿ ಆಗುತ್ತೆ. ಸೆನ್ಸೆಕ್ಸನ್ನು ನೋಡಿದ್ರೆ ಸೆನ್ಸೆಕ್ಸಲ್ಲಿ ಲೋವರ್ ಲೆವೆಲ್ ನಮಗೆ ಇವತ್ತಿನ ಈ ಲೋ ಇಂಪಾರ್ಟೆಂಟ್ ಆಗುತ್ತೆ, 85,000 ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿ ಹೈಯರ್ ಲೆವೆಲಲ್ಲಿ ನಾವು ನೋಡಿದ್ರೆ ಹೈಯರ್ ಲೆವೆಲಲ್ಲಿ ಈ 85,400 ಲೆವೆಲ್ ಅಂತ ಟ್ರೀಟ್ ಮಾಡ್ಬೋದು. ಆ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ. ಆ ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗಬೇಕಾಗುತ್ತೆ. ಒಂದಷ್ಟು ಮೊಮೆಂಟಮನ್ನು ಹೈಯರ್ ಲೆವೆಲ್ ಕೊಡಬೇಕು ಅಂತಿದೆ. 85,400ರಿಂದ 500 ಝೋನನ್ನು ನಾವು ವಾಚ್ ಮಾಡಬೇಕಾಗತ್ತೆ ಸೆನ್ಸೆಕ್ಸಲ್ಲಿ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತೇಳಿ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.